ಸ್ನೇಹಿತರೆ, ಇಂದು ಜನವರಿ ಹನ್ನೊಂದನೇ ತಾರೀಕು ಶನಿವಾರ. ಈ ದಿನ ತ್ರಯೋದಶಿ ತಿಥಿ ಇದೆ. ಈ ಸಂವತ್ಸರದ ಮೊದಲನೇ ಶನಿ ತ್ರಯೋದಶಿ ಅಂತಲೇ ಹೇಳ್ಬೋದು. ಶನಿವಾರ ಮತ್ತು ತ್ರಯೋದಶಿ ತಿಥಿ ಇತ್ತು ಅಂತಂದರೆ ಶಕ್ತಿಯುತವಾದಂಥದ್ದು. ಅದರಲ್ಲೂ ಪುಷ್ಯ ಮಾಸ. ಪುಷ್ಯ ಮಾಸ ಅಂದರೆ ಶನೇಶ್ವರನ ಮಾಸ. ಈ ಪುಷ್ಯ ನಕ್ಷತ್ರದಲ್ಲಿ ಶನೇಶ್ವರನ ಜನನವಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಪುಷ್ಯ ನಕ್ಷತ್ರ ಶನೇಶ್ವರನ ಜನ್ಮ ನಕ್ಷತ್ರ. ಶನಿದೇವ ಅಂತಂದ್ರೆ ಅದು ನ್ಯಾಯಕಾರಕ. ಎಲ್ಲಿ ನ್ಯಾಯವಿರುತ್ತೋ ಅಲ್ಲಿ ನ್ಯಾಯವನ್ನು ಎತ್ತಿ ಹಿಡಿಯುವಂಥದ್ದು ಶನೇಶ್ವರ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಾವು ಮಾಡುವಂಥ ಕರ್ಮ ಫಲಗಳಿಗೆ ತಕ್ಕಾಗಿ ನಮಗೆ ಜೀವನದಲ್ಲಿ ಪಾಠಗಳನ್ನು ಕಲಿಸುವಂಥದ್ದು, ಕರ್ಮಗಳನ್ನು ನೀಡುವಂಥದ್ದು ಶನೇಶ್ವರನ ಒಂದು ಕಾರ್ಯವಾಗಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಶನೇಶ್ವರ ಅಂದರೆ ಬಹಳ ಭಯವನ್ನು ಪಡ್ತಾರೆ. ಯಾಕಂದರೆ ಶನಿ ಕಾಟ, ಸಾಡೆ ಸಾತಿ ಶನಿ ಕಾಟವಾಗಿರ್ಬೋದು, ಅಷ್ಟಮ ಶನಿ ದೋಷವಾಗಿರ್ಬೋದು, ಒಟ್ಟಾರೆ ಯಾವುದೇ ಇರಲಿ ಶನೇಶ್ವರ ಅಂತಂದರೆ ಸ್ವಲ್ಪ ನಮಗೆ ಮನಸ್ಸಿನಲ್ಲಿ ಭಯದ ವಾತಾವರಣ ಇದ್ದೇ ಇರುತ್ತೆ. ಶನೇಶ್ವರ ನಮ್ಮ ಮನಸ್ಸಿನ ಮೇಲೆ ಹೊಡೆತಗಳನ್ನು ಬೀಳ್ತಾನೆ, ನಮ್ಮ ದೇಹದ ಮೇಲೂ ಕೂಡ ಅಷ್ಟೇ ಪರಿಣಾಮಗಳನ್ನು ಬೀಳ್ತಾನೆ. ನಮಗೆ ಶನಿಯ ಒಂದು ಕಾಟವಿದ್ದಂಥ ಸಂದರ್ಭದಲ್ಲಿ ನಮ್ಮ ಸೌಂದರ್ಯ ಕೂಡ ಹಾಳಾಗುವಂಥದ್ದು, ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಳ್ಳುವಂಥದ್ದು, ಒಂಥರ ದಾರಿದ್ರ್ಯವನ್ನು ತಂದುಕೊಡುವಂಥದ್ದು, ಹಾಗೆ ಕುಬ್ಜತೆಗಳು, ದೇಹದಲ್ಲಿ ಹೂನ ಆಗುವಂಥದ್ದು, ಯಾವ್ದಾದ್ರು ಅಂಗಾಂಗಗಳಲ್ಲಿ ಹೂನ ಆಗುವಂಥದ್ದು ಇರುತ್ತೆ, ಚರ್ಮದ ಸಂಬಂಧಿತ ಕಾಯಿಲೆಗಳು ಬರುವಂಥದ್ದು, ಹಲ್ಲುಗಳು ಹೋಗುವಂಥದ್ದು, ಕೂದಲುಗಳು ಉದುರುವಂಥದ್ದು, ಇವೆಲ್ಲ ನಮಗೆ ಸಾಡೆ ಸಾತಿ ಶನಿ ಕಾಟವಿದ್ದಂಥ ಸಂದರ್ಭದಲ್ಲಿ ಆಯಾಯ ಒಂದು ತಿಥಿಗೆ ಅಂದರೆ ಒಂದು ಎರಡೂವರೆ ವರ್ಷಕ್ಕೆ ಒಂದು ರೀತಿ, ಇನ್ನೂ ಎರಡೂವರೆ ವರ್ಷಕ್ಕೆ ಒಂದು ರೀತಿ, ಹೀಗೆ ಮೂರು ಭಾಗಗಳಾಗಿ ಏಳುವರೆ ವರ್ಷದ ಶನಿ ಕಾಟದಲ್ಲಿ ನಾವು ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನೋಡ್ತೀವಿ. ಹಾಗಾಗಿ ಈ ಸಾಡೆ ಸಾತಿ ಶನಿ ಕಾಟ ಬಂದಿದೆ ನನಗೆ ಅಂದ ತಕ್ಷಣ ಮಾನಸಿಕವಾಗಿಯೇ ನಾವು ಕುಗ್ಗೋಗ್ಬಿಡ್ತೀವಿ. ಇನ್ನು ಅಷ್ಟಮ ಶನಿ ದೋಷ ಬಂದಾಗಲೂ ಅಷ್ಟೇ ಅಷ್ಟ ಕಷ್ಟಗಳು ಕೂಡ ಬರ್ತಾ ಹೋಗುತ್ತೆ ನಮಗೆ. ವಿಪರೀತವಾದಂಥ ದೇಹದಲ್ಲಿ ಆಲಸ್ಯ ಉಂಟಾಗುತ್ತೆ. ಯಾವುದೇ ಕಾರ್ಯ ಮಾಡೋದ್ರಲ್ಲೂ ಕೂಡ ನಾವು ಆಸಕ್ತಿಯನ್ನು ತೋರೋದಿಲ್ಲ. ಕಷ್ಟಗಳು ಬಂದು ನಮಗೆ ಕಾಡುತ್ತೆ, ಹಣದ ಸಮಸ್ಯೆಗಳು ಬರುತ್ತೆ. ಹೀಗೆ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳು ಸಾಕಪ್ಪ ಅನ್ನೋ ರೀತಿ ನಮಗೆ ಆಗ್ತಾ ಇರುತ್ತೆ. ಈ ರೀತಿ ಎಲ್ಲ ಆಗಬಾರ್ದು. ಮುಂಬರುವಂಥ ಸಂವತ್ಸರ ಏನಿದೆ, ಈ ಸಂವತ್ಸರ ಪೂರ್ತಿ ಪ್ರತಿದಿನಗಳಲ್ಲೂ ಕೂಡ ನಾವು ಶುಭವಾಗಿರಬೇಕು, ಎಲ್ಲವೂ ಯಶಸ್ವಿಯಾಗಿ ನಮ್ಮ ಕೆಲಸ ಕಾರ್ಯಗಳು ಸಾಗಬೇಕು, ನೆಮ್ಮದಿಯುತವಾಗಿ ಜೀವನವನ್ನು ನಾವು ಸಾಗಿಸ್ಬೇಕು ಅಂದರೆ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸೋದು, ಒಂದಷ್ಟು ಪೂಜಾ ಕಾರ್ಯಗಳನ್ನು ಅನ್ಬೋ ಅನುಸರಿಸೋದು ಬಹಳ ಒಳ್ಳೆಯದು. ನ್ಯಾಯಕಾರಕ ಶನೇಶ್ವರ ಆಗಿರೋದ್ರಿಂದ ನ್ಯಾಯಯುತವಾಗಿ ಜೀವನವನ್ನು ನಡೆಸ್ಕೊಳ್ತಾ ಹೋಗಬೇಕು. ಸುಳ್ಳು, ದಗೆ, ಮೋಸ ಇವನ್ನೆಲ್ಲ ಬಿಟ್ಟು ಒಳ್ಳೆಯ ಒಂದು ಜೀವನ, ಒಂದು ಸಂತೃಪ್ತವಾದಂಥ ಒಂದು ಆರೋಗ್ಯಕರವಾದಂಥ ಜೀವನವನ್ನು ಸಾಗಿಸ್ಬೇಕು ಅಂತಂದರೆ ಈ ದಿನ ಶೀಘ್ರವಾಗಿ ಎದ್ದೆಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಳ್ಳಿ, ದೀಪಾರಾಧನೆನ ಮಾಡ್ಕೊಳ್ಳಿ. ಹತ್ತಿರದಲ್ಲಿ ಶನೇಶ್ವರನ ಒಂದು ದೇವಾಲಯ ಇತ್ತು ಅಂತ ಹೇಳಿದರೆ ಶನೇಶ್ವರನ ದೇವಾಲಯಕ್ಕೆ ಹೋಗಿ, ಶನೇಶ್ವರನ ದೇವಾಲಯಕ್ಕೆ ಹೋಗಿ ಈ ದಿನ ನೀವು ಶನೇಶ್ವರನಿಗೆ ಎಳ್ಳು ಬತ್ತಿಯನ್ನು ಕಚ್ಚಿ, ಒಂಬತ್ತು ಎಳ್ಳು ಬತ್ತಿಯನ್ನು ಕಚ್ಚೋದ್ರಿಂದ ನಿಮ್ಮ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಶನೇಶ್ವರನಿಗೆ ಎಳ್ಳೆಣ್ಣೆಯ ಅಥವಾ ಎಣ್ಣೆಯ ಒಂದು ಅಭಿಷೇಕವನ್ನು ಮಾಡಿಸುವಂಥದ್ದು ಮಾಡಿಸಿದ್ರು ಕೂಡ ಶನೇಶ್ವರ ಶಾಂತನಾಗಿ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾನೆ ಅಂತಾನೆ ಹೇಳಾಗುತ್ತೆ. ಶನೇಶ್ವರನಿಗೆ ಒಂದು ಒಂಬತ್ತು ಪ್ರದಕ್ಷಿಣೆಯನ್ನ ಹಾಕೊಳ್ಳಿ. ಪ್ರದಕ್ಷಿಣೆ ಹಾಕುವಂಥ ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಎಂಬ ಒಂದು ಚಿಕ್ಕದಾದಂಥ ಒಂದು ಮಂತ್ರವನ್ನ ಜಪನ ಜಪ ಮಾಡಿಕೊಂಡು ನೀವು ಶನೇಶ್ವರನಿಗೆ ಪ್ರದಕ್ಷಿಣೆ ಹಾಕೋದ್ರಿಂದ ಖಂಡಿತವಾಗೂ ಶನೇಶ್ವರ ಸಂತೃಪ್ ಸಂತೃಪ್ತನಾಗಿ ನಿಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಈ ದಿನ ಕಾಗೆಗಳಿಗೆ ಆಹಾರವನ್ನ ನೀಡುವಂಥದ್ದು, ಕಾಗೆಗಳಿಗೆ ಏನಾದರೂ ಒಂದು ಆಹಾರವನ್ನ ನೀಡಿದ್ರು ಕೂಡ ಶನೇಶ್ವರ ಸಂತೃಪ್ತನಾಗ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮ್ಮ ಸುತ್ತಮುತ್ತದಲ್ಲಿ ಯಾರಾದರೂ ಬಡಬಗ್ರು ಇದ್ರು ಅಂತ ಹೇಳಿದ್ರೆ ಈ ದಿನ ಅವರಿಗೆ ಮೂರು ಬೊಗಸೆ ಎಳ್ಳೆಣ್ಣೆ ಎಳ್ಳು ಎಳ್ಳನ್ನ ದಾನ ಮಾಡುವಂಥದ್ದು. ಮೂರು ಬೊಗಸೆ ಎಳ್ಳನ್ನ ದಾನ ಮಾಡೋದ್ರಿಂದ ನಿಮಗಿರುವಂಥ ಅಷ್ಟಮ ಶನಿ ಕಾಟ ನಿವಾರಣೆ ಆಗುತ್ತೆ. ಕಪ್ಪು ವಸ್ತ್ರಗಳನ್ನು ದಾನ ಮಾಡೋದ್ರಿಂದನೂ ಕೂಡ ನಿಮ್ಮ ಒಂದು ಶನೇಶ ಶನೇಶ್ವರನ ಒಂದು ಸಾಡೆ ಸತಿ ಶನಿ ಕಾಟ ಏನಿರುತ್ತೆ ಅದು ಕೂಡ ಸ್ವಲ್ಪ ಮಟ್ಟಿಗೆ, ಪೂರ್ತಿಯಾಗಿ ನಿವಾರಣೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಾರೆ ಮುಂಬರುವಂಥ ಕೆಟ್ಟ ದಿನಗಳೇನಿರುತ್ತೆ ಅವೆಲ್ಲವೂ ನಿವಾರಣೆ ಆಗುತ್ತೆ. ಇನ್ನು ಮುಂದೆ ನಮಗೆ ಈ ಶನೇಶ್ವರ ಸಾಡೆ ಸಾತಿ ಶನೇಶ್ವರ ಕಾಟ ಏನಿರುತ್ತೆ ಅದು ಮಕರ ರಾಶಿಯಿಂದ ಮಾರ್ಚ್ ಇಪ್ಪತ್ತೆಂಟರ ನಂತರ ಅದು ಕುಂಭರಾಶಿಯಲ್ಲಿ ಶನೇಶ್ವರ ಪ್ರಸ್ತುತ ಇದ್ದಾನೆ, ಮೀನ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಈ ಮಕರ ರಾಶಿಗೆ ಸಂಪೂರ್ಣವಾಗಿ ಸಾಡೆ ಸಾತಿ ಶನಿ ಕಾಟ ನಿವಾರಣೆ ಆಗುತ್ತೆ. ಅದೇ ರೀತಿ ಮೇಷ ರಾಶಿಗೆ ಈ ಒಂದು ಸಾಡೆ ಸಾತಿ ಶನಿ ಕಾಟ ಶುರುವಾಗುತ್ತೆ. ಹಾಗಾಗಿ ಈ ಮಕರ ರಾಶಿ ಇರುವಂಥವ್ರು, ಮೀನ ರಾಶಿ ಇರುವಂಥವ್ರು, ಕುಂಭ ರಾಶಿ ಇರುವಂಥವ್ರು, ಮೇಷ ರಾಶಿ ಇರುವಂಥವ್ರು ಈ ಸಂವತ್ಸರದಲ್ಲಿ ಮುಂದೆ ಬರುವಂಥ ಸಂವತ್ಸರ ಎಲ್ಲ ಕೂಡ ಚೆನ್ನಾಗಿರ್ಬೇಕು ಅಂದರೆ ತಪ್ಪದೇ ಈ ಒಂದು ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ಈ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಯಾರಾದರೂ ಹತ್ರದಲ್ಲಿ ಬಡಬಗ್ರಿದ್ರೆ ಅವರಿಗೆ ಎಳ್ಳನ್ನು ದಾನವಾಗಿ ಕೊಡಿ. ಅವರಿಗೆ ಕಪ್ಪು ವರ್ಣದ ಬಟ್ಟೆಗಳನ್ನು, ಒಂದು ಕಪ್ಪುದಾಗಿರುವಂಥ ಬೆಡ್ಶೀಟ್ ಆಗಲಿ, ಒಂದು ಕಪ್ಪು ವರ್ಣದ ಬಟ್ಟೆಯನ್ನು ನೀವು ದಾನ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳು ದೂರವಾಗುತ್ತೆ. ಹಾಗೆ ಅವರಿಗೆ ಏನಾದರೂ ಧನ ಸಹಾಯವನ್ನು ಕೂಡ ನೀವು ಮಾಡೋದ್ರಿಂದ ಶನೇಶ್ವರ ಸಂತೃಪ್ತನಾಗ್ತಾನೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಾಡೆ ಸಾತಿ ಶನಿ ಕಾಟ ನಿವಾರಣೆ ಮಾಡ್ಕೊಳ್ಬೇಕು, ಅಷ್ಟಮ ಶನಿ ದೋಷಗಳ ನಿವಾರಣೆ ಮಾಡ್ಕೊಳ್ಬೇಕು, ಗ್ರಹ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಈ ದಿನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂತಹ ದಿನ. ಹಾಗೆ ಸ್ನೇಹಿತರೆ, ಈ ದಿನ ದೀಪಾರಾಧನೆ ಮಾಡುವಂಥ ಮನೆಯಲ್ಲಿ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಒಂದು ನಾಲ್ಕು ಕಾಳು ಎಳ್ಳನ್ನು ಆ ದೀಪಕ್ಕೆ ಹಾಕ್ಬಿಟ್ಟು ಒಂದು ದೀಪಾರಾಧನೆ ಮಾಡೋದ್ರಿಂದನೂ ಕೂಡ ನಿಮ್ಮ ಕಷ್ಟಗಳು ದೂರವಾಗುತ್ತೆ, ದಾರಿದ್ರ್ಯ ದೂರವಾಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ಚಿಕ್ಕ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.